ಹಲೋ ಗೈಸ್, ನಾನು ನಿಮಗೆ ತಿಳ್ಕೊಡಕ್ಕೆ ಬಂದಿದ್ದೀನಿ ನೋಡಿ. ನೀವು Phonepeನಲ್ಲಿ ಟ್ರಾನ್ಸಾಕ್ಷನ್ ಮಾಡ್ತಿರ್ತಾರೆ ನೋಡಿ, Phonepe, Google Pay, Paytm ಈ ಥರ ಅಪ್ಲಿಕೇಶನಲ್ಲಿ ಬಂದ್ಬಿಟ್ಟು ನೀವು ಟ್ರಾನ್ಸಾಕ್ಷನ್ ಮಾಡ್ತಿರ್ತಾರೆ ನೋಡಿ. ಅದರಲ್ಲಿ ಬಂದ್ಬಿಟ್ಟು ನಿಮಗೆ ಯಾವುದೇ cashback ಅಥವಾ ಸ್ಕ್ರ್ಯಾಚ್ ಕಾರ್ಡ್ ಯಾವುದೇ ಆಫರ್ ಕೊಡೋದಿಲ್ಲ. ಅಂದರೆ ಬರೀ ಆಫರ್ ಬಂದ್ಬಿಟ್ಟು ಆಫರ್ ಕೊಡ್ತಾರೆ ನಿಮಗೆ ಬಂದ್ಬಿಟ್ಟು. ಅದಕ್ಕೆ ನಿಮಗೆ ಸ್ಕ್ರ್ಯಾಚ್ ಕಾರ್ಡ್ ಬಂದಲ್ಲಿ ಬಂದ್ಬಿಟ್ಟು ಹಣ ಅರ್ನಿಂಗ್ಸ್ ಆಗಲ್ಲ. ನಾ ಹೇಳೋ ಅಪ್ಲಿಕೇಶನಲ್ಲಿ ಬಂದ್ಬಿಟ್ರೆ ನೀವು ಪ್ರತಿ ಟ್ರಾನ್ಸಾಕ್ಷನ್ಗೂ ಇಷ್ಟು ಕಾಯಿನ್ಸ್ ಅಂತ ಕೊಡ್ತಾರೆ. ಆ ಕಾಯಿನ್ಸನ್ನು ನೀವು ವಿತ್ಡ್ರಾವಲ್ ತೊಗೋಬೋದು. ಅದು ಹೇಗೆ ಅಂತ ಅಂದು, ಅದು ಯಾವುದು ಅಪ್ಲಿಕೇಶನ್ ಏನು ಎಂಬುದನ್ನು ಕಂಪ್ಲೀಟ್ ಮಾಹಿತಿ ಹೇಳ್ಕೊಡ್ತೀನಿ. ವಿಡಿಯೋ ಸ್ಕಿಪ್ ಮಾಡಿಬಿಡಿ. ಇನ್ನೂ ಯಾರ್ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಾಜುಕಿರೋ ಬೆಲ್ ಬಟನ್ ಕ್ಲಿಕ್ ಮಾಡೋದು ಮರಿಬೇಡಿ. ಫಸ್ಟಿಗೆ ಬಂದ್ಬಿಟ್ಟು ನಾನು ಟೆಲಿಗ್ರಾಮ್ ಗ್ರೂಪಿಗೆ ಯಾರೆಲ್ಲ ಜಾಯ್ನ್ ಆಗಿಲ್ಲ ನೋಡಿ, ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ಜಾಯ್ನ್ ಆಗಿ. ಅಪ್ಲಿಕೇಶನ್ ಲಿಂಕ್ಸ್ ಅಂತ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ ನೋಡಿ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಕೊಳ್ಳಿ. ಅಪ್ಲಿಕೇಶನಲ್ಲಿ ನೀವು ಪ್ರತಿ ಟ್ರಾನ್ಸಾಕ್ಷನ್ಗೂ ಒಂದಿಷ್ಟು ಕಾಯಿನ್ಸ್ ಅಂತ ಕೊಡ್ತಾರೆ. ಆ ಕಾಯಿನ್ಸನ್ನು ನೀವು ರಿಡೀಮ್ ತೊಗೋಬೋದು. ಅಂದರೆ ನೀವು ಅದರಲ್ಲಿ ಎಷ್ಟೇ ಟ್ರಾನ್ಸಾಕ್ಷನ್ ಮಾಡಿದರೂ ನಿಮಗೆ ಫಸ್ಟ್ ಟ್ರಾನ್ಸಾಕ್ಷನ್ಗೆ ಬಂದ್ಬಿಟ್ಟು 80 ರೂಪಾಯಿ 80 ಕಾಯಿನ್ ಸಿಗುತ್ತೆ. ಅಂದರೆ 800 ಕಾಯಿನ್ ಸಿಗುತ್ತೆ. ನೀವೇನಾದರೂ ಫಸ್ಟ್ ಟೈಮ್ ಏನಾರು ಪೇಮೆಂಟ್ ಮಾಡಿದ್ರಿ ಈ ಅಪ್ಲಿಕೇಶನ್ ಬಂದ್ಬಿಟ್ಟು 800 ಕಾಯಿನ್ ನೋಡಿ. 10 ಕಾಯಿನಿನ ಬೆಲೆ ಬಂದ್ಬಿಟ್ಟು 1 ರೂಪಾಯಿ ಇದ್ದಾಗೆ. ಅಂದರೆ ನಿಮ್ಮ ಹತ್ರ 1000 ರೂಪಾಯಿ ಇದ್ದರೆ ಏನಾಯಿತು, 100 ರೂಪಾಯಿ ಇದ್ದಾಗೆ ನೋಡಿ. 1000 ಕಾಯಿನ್ ಇದ್ದರೆ ನಿಮ್ಮ ಹತ್ರ 100 ರೂಪಾಯಿ ಇದ್ದಾಗೆ. ಈ ಥರ ಈ ಅಪ್ಲಿಕೇಶನಲ್ಲಿ ಅರ್ನಿಂಗ್ಸ್ ಮಾಡ್ಕೋಬೋದು. ನಾನು ಈ ಅಪ್ಲಿಕೇಶನಲ್ಲಿ ಬಂದ್ಬಿಟ್ಟು ನೋಡಿ ತೋರಿಸ್ತಾ ಇದ್ದೀನಿ, 165 ಕಾಯಿನ್ ಅರ್ನಿಂಗ್ಸ್ ಮಾಡ್ಕೊಂಡಿದ್ದೆ. ಅಂದರೆ 16 ರೂಪಾಯಿ 50 ರೂಪಾಯಿ, 16 ರೂಪಾಯಿ 50 ಪೈಸೆ ಅಂತ ಇವತ್ತು ತೋರಿಸ್ತಾ ಇದ್ದೀನಿ ನೋಡಿ. ನಾನು ಇನ್ನೂ ತೋರಿಸ್ತೀನಿ ನೋಡಿ. ಈ ಅಪ್ಲಿಕೇಶನ್ ಬಂದ್ಬಿಟ್ಟು ನಾನು ಒಂದಿಷ್ಟು ಕ್ಯಾಶ್ ಬ್ಯಾಕು ಫಸ್ಟಿಗೆ ನೋಡಿದ್ದಿಲ್ಲ ನೋಡಿ, ಕನ್ವರ್ಟ್ ಆಯಿತು ನಾನು ನೋಡಿ. ನನಗೆ ಅಮೌಂಟು ಕ್ರಿಯೇಟ್ ಆಗುತ್ತೆ ನೋಡಿ. ಇದು 16 ರೂಪಾಯಿ ಬಂದ್ಬಿಟ್ಟು ನನಗೆ ರಿಸೀವ್ ಆಗುತ್ತೆ ನೋಡಿ. ನಂಗೆ ಲೈವ್ನಲ್ಲೇ ಬಂದ್ಬಿಟ್ಟು 16 ರೂಪಾಯಿ ರಿಸೀವ್ ಆಯಿತು ನೋಡಿ, ತೋರಿಸ್ತಾ ಇದ್ದೀನಿ ನೋಡಿ. ಲೈವ್ನಲ್ಲೇ 16 ರೂಪಾಯಿ ಬಂದ್ಬಿಟ್ಟು ನನಗೆ ರಿಸೀವ್ ಆಗಿದೆ ನೋಡಿ, ತೋರಿಸ್ತಾ ಇದ್ದೀನಿ ನೋಡಿ. ನವಿ ಅಪ್ಲಿಕೇಶನಿಂದ 16 ರೂಪಾಯಿ ಬಂದ್ಬಿಟ್ಟು ಕ್ರಿಯೇಟ್ ಆಯಿತು. ನಾನು ಇದರ ಟಚ್ ನೋಡಿ, ನಾನು ಲೈವಲ್ಲೇ ಸ್ಕ್ರ್ಯಾಚ್ ಮಾಡಿದೆ, ನನಗೆ ಬಂದ್ಬಿಟ್ಟು 22 ಕಾಯಿನ್ಸ್ ಅರ್ನಿಂಗ್ಸ್ ಆಯಿತು ನೋಡಿ. ಪ್ರತಿ ಟ್ರಾನ್ಸಾಕ್ಷನು ಈ ಥರ ಸ್ಕ್ರ್ಯಾಚ್ ಕಾರ್ಡ್ ಅಂತ ಕೊಡ್ತಾರೆ ನೋಡಿ. ಈ ಅಪ್ಲಿಕೇಶನ್ ಬಂದ್ಬಿಟ್ಟು ನೀವು ಅವನ್ನ ಸ್ಕ್ರ್ಯಾಚ್ ಮಾಡೋದ್ರ ಮೂಲಕ ಈ ಅಪ್ಲಿಕೇಶನಲ್ಲಿ ಅರ್ನಿಂಗ್ಸ್ ಮಾಡ್ಬೋದು. ನಾವು ಫಸ್ಟಿಗೆ 5 ಸ್ಕ್ರ್ಯಾಚ್ ಕಾರ್ಡನ್ನು ನಾನು ಗಮನಿಸಿಲ್ಲ ಬಂದ್ಬಿಟ್ಟು, ಅದು 5 ಸ್ಕ್ರ್ಯಾಚ್ ಕಾರ್ಡ್ ಎಕ್ಸ್ಪೈರ್ ಆಗಿದೆ. ಅಂದರೆ ನೀವು ಫಸ್ಟ್ ಟ್ರಾನ್ಸಾಕ್ಷನ್ಗೆ ಬಂದ್ಬಿಟ್ಟು 800 ಕಾಯಿನ್ ಸಿಗುತ್ತೆ. ಅಂದರೆ ಫಸ್ಟ್ ಸ್ಕ್ಯಾನ್ ಆ್ಯಂಡ್ ಪೇಮೆಂಟ್ ಅಂದರೆ ನಿಮ್ಮ ಫ್ರೆಂಡ್ಸಿಗೆ ಯಾರಾದರೂ ಸ್ಕ್ಯಾನ್ ಮಾಡಿ 500 ರೂಪಾಯಿ, 100 ರೂಪಾಯಿ, 200 ರೂಪಾಯಿ ಈ ಥರ ಪೇಮೆಂಟ್ ಮಾಡಿದರೆ ನಿಮಗೆ 800 ಕಾಯಿನ್ಸ್ ಸಿಗುತ್ತೆ. 800 ಕಾಯಿನ್ನ ಬೆಲೆ ಬಂದ್ಬಿಟ್ಟು 80 ರೂಪಾಯಿ ಇದ್ದಾಗೆ ನೋಡಿ. ನೆಕ್ಸ್ಟ್ ಇವನ್ನ ಸ್ಕ್ರ್ಯಾಚ್ ಮಾಡಿ ಅರ್ನಿಂಗ್ಸ್ ಮಾಡ್ಕೊಬೋದು ನೋಡಿ. ಅದನ್ನ ಬಿಟ್ಟು ನಾನು ಪೇಮೆಂಟ್ ಮಾಡಿ ನೋಡಿ ತೋರಿಸ್ತಾ ಇದ್ದೀನಿ ನೋಡಿ. 50 ಕಾಯಿನು, 19 ಕಾಯಿನು, 3 3 ಅಂತ 24 ಈ ಥರ ಈ ಅಪ್ಲಿಕೇಶನಲ್ಲಿ ಕಾಯಿನ್ಸನ್ನು ಅರ್ನಿಂಗ್ಸ್ ಮಾಡ್ತಾ ವಿತ್ಡ್ರಾವಲ್ ತೊಗೊಂಡಿದ್ದೀನಿ. ಈಗ ಜಸ್ಟ್ 16 ರೂಪಾಯಿ ವಿತ್ಡ್ರಾವಲ್ ತೊಗೊಂಡಿದ್ದು ನೋಡಿ. ಕನ್ವರ್ಟ್ ಮಾಡ್ಕೊಂಡ್ರೆ ನನಗೆ ಡೈರೆಕ್ಟಾಗಿ ಬ್ಯಾಂಕ್ ಖಾತೆಗೆ ಬಂದ್ಬಿಟ್ಟು ರಿಸೀವ್ ಆಗುತ್ತೆ ನೋಡಿ. ವಿತಿನ್ ಸೆಕೆಂಡ್ನಲ್ಲಿ ಬಂದ್ಬಿಟ್ಟು ಅಮೌಂಟ್ ಬಂದ್ಬಿಟ್ಟು ನನಗೆ ರಿಸೀವ್ ಆಗುತ್ತೆ. ನೀವು ಈ ಅಪ್ಲಿಕೇಶನಲ್ಲಿ ಬಂದ್ಬಿಟ್ಟು ನೀವು ಕಾಯಿನ್ಸ್ ಯಾವುದೇ ಪೇಮೆಂಟ್ ಟ್ರಾನ್ಸಾಕ್ಷನ್ ಮಾಡೋದ್ರ ಮೂಲಕ ಈ ಅಪ್ಲಿಕೇಶನಲ್ಲಿ ಕಾಯಿನ್ಸನ್ನು ಅರ್ನಿಂಗ್ಸ್ ಮಾಡ್ಕೊಬೋದು ನೋಡಿ. ಆ ಅರ್ನಿಂಗ್ಸ್ ಆದ ಕಾಯಿನ್ಸ್ನ ಬಂದ್ಬಿಟ್ಟು ನೀವು ವಿತ್ಡ್ರಾವಲ್ ತೊಗೋಬೋದು. ಮಿನಿಮಮ್ ಕಾಯಿನ್ಸ್ನ ಬೆಲೆ ಏಟು ಅಂತ ತೋರಿಸಿದೆ ನೋಡಿ ಇವಾಗ ಆಲ್ರೆಡಿ. ಆ ಥರ ನೀವು ಈ ಅಪ್ಲಿಕೇಶನಲ್ಲಿ ಅರ್ನಿಂಗ್ಸ್ ಮಾಡ್ಕೊಬೋದು ನೋಡಿ. ಹಾಗೆ ಮ್ಯೂಚುವಲ್ ಫಂಡ್ಸ್, ಡಿಜಿಟಲ್ ಗೋಲ್ಡ್ ಬಗ್ಗೆ ಇದರಲ್ಲಿ ಬೈ ಮಾಡೋ, ಡಿಜಿಟಲ್ ಗೋಲ್ಡ್ಸನ್ನು ಬೈ ಮಾಡೋ ಈ ಅಪ್ಲಿಕೇಶನಲ್ಲಿ ಅರ್ನಿಂಗ್ಸ್ ಮಾಡ್ಕೊಬೋದು ನೋಡಿ.
ಅಪ್ಲಿಕೇಶನ್ನು ಚೆನ್ನಾಗಿದೆ ನೋಡಿ. ಈ ಅಪ್ಲಿಕೇಶನಲ್ಲಿ ಬಂದ್ಬಿಟ್ಟು ನೀವು ಡೈಲಿ ಟ್ರಾನ್ಸಾಕ್ಷನ್ ಮಾಡೋದ್ರ ಮೂಲಕ ನೀವು ಈ ಅಪ್ಲಿಕೇಶನಲ್ಲಿ ಕಾಯಿನ್ಸ್ ಮೂಲಕ ಅರ್ನಿಂಗ್ಸ್ ತೊಗೋಬೋದು. ಅಂದರೆ mobile recharge, electricity, DTH, more recharge ಅಂದರೆ ಇನ್ನೂ ಹಲವಾರು ಥರ ರೀಚಾರ್ಜ್ ಆಯಿತು, ಬಿಲ್ ಪೇಮೆಂಟ್ ಮಾಡೋದ್ರ ಮೂಲಕ ಈ ಅಪ್ಲಿಕೇಶನಲ್ಲಿ ಪ್ರತಿ ಟ್ರಾನ್ಸಾಕ್ಷನ್ಗೂ ಕಾಯಿನ್ಸ್ ಸಿಗುತ್ತೆ ನೋಡಿ. ಆ ಕಾಯಿನ್ಸನ್ನು ನೀವು ಅರ್ನಿಂಗ್ಸ್ ಮಾಡ್ಕೋಬೋದು ನೋಡಿ. ಕಾಯಿನ್ಸ್ ಬಂದ ಕಾಯಿನ್ಸ್ ಬಂದ್ಬಿಟ್ಟು ನೀವು ರೆಡೀಮ್ ತೊಗೊಂತ ಈ ಅಪ್ಲಿಕೇಶನಲ್ಲಿ ಪ್ರತಿ ಟ್ರಾನ್ಸಾಕ್ಷನ್ಗೂ ಕಾಯಿನ್ಸ್ ಸಿಗುತ್ತೆ, ಅವನ್ನ ಅರ್ನಿಂಗ್ಸ್ ಮಾಡ್ಕೋಬೋದು. ನೀವು ಇದೇ ಅಪ್ಲಿಕೇಶನ್ ಬಳಸ್ಕೊಳ್ಬೇಕಂತಂದರೆ ಅಪ್ಲಿಕೇಶನ್ ಲಿಂಕ್ ಡಿಸ್ಕ್ರಿಪ್ಷನ್ ಕೊಟ್ಟಿತ್ತು ನೋಡಿ. ಲಿಂಕ್ ಕ್ಲಿಕ್ ಮಾಡ್ಕೊಂಡು ಫಸ್ಟಿಗೆ ಏನಿಲ್ಲ, ನಿಮ್ಮದು ಪ್ಯಾನ್ ಕಾರ್ಡ್ ಡೀಟೇಲ್ಸ್ ಏನು ಮೊಬೈಲ್ ಡೀಟೇಲ್ಸ್ ಎಲ್ಲ ಹಾಕೊಂಡು ಫಿಲ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಇದರಲ್ಲಿ ಬಂದ್ಬಿಟ್ಟು ಒಂದು 5 ರೂಪಾಯಿ ಡಿಜಿಟಲ್ ಗೋಲ್ಡ್ ಬೈ ಮಾಡ್ಕೊಳ್ಳಿ. ಬೈ ಮಾಡಿದರೆ ನಿಮ್ಮದು ಅಕೌಂಟ್ ಆ್ಯಕ್ಟಿವೇಟ್ ಆಗುತ್ತೆ ನೋಡಿ. navi application ಬಗ್ಗೆ ಆಲ್ರೆಡಿ ಮಾಡಿದವರು ನಿಮ್ಮ ಅಕೌಂಟ್ ಇದ್ದರೆ ನೀವು ಕಂಟಿನ್ಯೂ ಮಾಡ್ಕೊಳ್ಳಿ, ಇಲ್ಲಾಂದರೆ ಹೊಸ್ದಾಗಿ ಮಾಡೋರಿದ್ದರೆ ಆ ಸ್ಟೆಪ್ ಇದೆ ನೋಡಿ, ಆ ಸ್ಟೆಪ್ ಪ್ರಕಾರ ಮಾಡ್ಕೊಂಡು ಲಿಂಕ್ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದಾನೆ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಕೊಳ್ಳಿ. ನಂತರ ನೀವು ಬಂದ್ಬಿಟ್ಟು ಇದರಲ್ಲಿ ಬಂದ್ಬಿಟ್ಟು ಮಿನಿಮಮ್ ಬಂದ್ಬಿಟ್ಟು 10 ರೂಪಾಯಿ ಡಿಜಿಟಲ್ ಗೋಲ್ಡ್ ಬೈ ಮಾಡ್ಕೊಳ್ಳಿ. ಬೈ ಮಾಡ್ಕೊಂಡು ಇದರಲ್ಲಿ ನೀವು ಬೈ ಮಾಡಿದರೆ ನಿಮ್ಗೆ ಎಷ್ಟು ಸಿಗುತ್ತೆ ಅಂತಂದರೆ ನಿಮಗೂ ಸಿಗುತ್ತೆ 20ರಿಂದ 30 ರೂಪಾಯಿ ಸಿಗುತ್ತೆ ಬೈ ಮಾಡಿ, 10 ರೂಪಾಯಿ ಬೈ ಮಾಡಿದ್ರೆ ಆ ಥರ ಈ ಅಪ್ಲಿಕೇಶನಲ್ಲಿ ಸಿಗ್ತದೆ ನೋಡಿ. ಅಪ್ಲಿಕೇಶನ್ ಚೆನ್ನಾಗಿದೆ ನೋಡಿ. ಈ ಅಪ್ಲಿಕೇಶನಲ್ಲಿ ನೀವು ಡೈಲಿ ಟ್ರಾನ್ಸಾಕ್ಷನ್ ಮಾಡೋದ್ರ ಮೂಲಕ ಈಸಿಯಾಗಿ ಅರ್ನಿಂಗ್ಸ್ ಮಾಡ್ಕೋಬೋದು ನೋಡಿ. ಅಪ್ಲಿಕೇಶನ್ ನೋಡಿ, ನೀವು ಈ ಅಪ್ಲಿಕೇಶನ್ ಮೂಲಕ ಡೈಲಿ ಟ್ರಾನ್ಸಾಕ್ಷನ್ ಮಾಡೋದ್ರ Phonepe application ಅಂತ ಬಿಟ್ಬಿಟ್ಟು ನೀವು ಈ ಅಪ್ಲಿಕೇಶನಲ್ಲಿ ಟ್ರಾನ್ಸಾಕ್ಷನ್ ಬಿಲ್ ಪೇಮೆಂಟ್ ಮಾಡೋದ್ರ ಮೂಲಕ ಕಾಯಿನ್ಸ್ ಅರ್ನಿಂಗ್ಸ್ ಮಾಡ್ಕೊಂಡು ನೀವು ಎಕ್ಸ್ಟ್ರಾ ಕ್ಯಾಶ್ ಬ್ಯಾಕನ್ನು ಅರ್ನಿಂಗ್ಸ್ ಮಾಡ್ಕೊಬೋದು ನೋಡಿ. ಅಪ್ಲಿಕೇಶನ್ ಚೆನ್ನಾಗಿದೆ. ಅಪ್ಲಿಕೇಶನ್ ಹಾಗೆ ಮಾಹಿತಿ ಇಷ್ಟ ಆಗಿದ್ದರೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡೋದು ಮರಿಬೇಡಿ.